ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ ಆಯಿತಾ, ನಿಜವಾಗ್ಲೂ ಕೂಡ ಇಷ್ಟು ದಿನ ಒಂದು ಲೆವೆಲಲ್ಲಿ ನೋಡ್ತಾ ಇದ್ದೆ ನಾನು, ಒಂದು ಇಂಟ್ರೆಸ್ಟಿಂಗಲ್ಲಿ ನೋಡ್ತಾ ಇದ್ದೆ ನಾನು. ಓಕೆ, ನಾವು ಅಂದ್ಕೊಂಡವ್ರು ವಿನ್ನರ್ ಆಗ್ತಾರೆ, ಇಲ್ಲ ನಾವು ಅಂದ್ಕೊಂಡವ್ರು ರನ್ನರ್ ಅಪ್ ಆಗ್ತಾರೆ, ಆಯಿತಾ, ನಾವು ಅಂದ್ಕೊಂಡವ್ರು ನೀನೇನೋ ಮಾಡ್ತಾರೆ ಅಂದ್ಕೊಂಡಿದ್ದು, ನಿನ್ನ ಮೇಲೆ ಏನೂ ಅಂದ್ಕೊಳಲ್ಲ. ಯಾಕೆ ಗೊತ್ತಾ? ಕಾರಣ ಇಷ್ಟೇ, ನಾವು ಏನು ಅಂದ್ಕೊಂಡ್ರು ಕೂಡ ಇಲ್ಲಿ ಡಿಫ್ರೆಂಟಾಗಿ ಆಗುತ್ತೆ. ಯಾಕೆ ಅಂತಂದರೆ ಗೇಮು ಅಂತ ಬಂದಾಗ ಅಲ್ಲಿರುವಂತಹ 9 ಸ್ಪರ್ಧಿಗಳು ತಪ್ಪು ಮಾಡಿದ್ದಾರೆ. ಹಾಗಾದರೆ ಉಗ್ರಂ ಮಂಜು ಗೌತಮಿ ಯಾವುದೇ ತಪ್ಪು ಮಾಡಿಲ್ವಾ? ಗೇಮಲ್ಲಿ ಅವ್ರು ಯಾವುದು ಫೋಲೇ ಮಾಡಿಲ್ವಾ? ಅಷ್ಟು 100% ಕರೆಕ್ಟಾಗಿ ಗೇಮ್ ಮಾಡಿದಾರ? ಈಗ ರಜತ್ ಅವರು ಉಸ್ತುವಾರಿ ಆಗಿದ್ರು, ರಜತ್ ಅವರು ರೆಫ್ರಿ ಆಗಿದ್ರು, ಓಕೆ, ಅವರು ಏನಾದರೂ ಆಯಿತಾ ಫೋಲು ಅಂತ ಕಾಣಿಸಿದ್ರೆ ಫೋಲ್ ಕೊಡ್ಬೋದಿತ್ತು. ಕೆಲವೊಂದು ಕಡೆ ಅವರಿಗೆ ಕನ್ಫ್ಯೂಸ್ ಆಗಿದೆ. ಅವರಿಗೆ ಆ್ಯಕ್ಚುಲಾಗಿ ಹೇಳ್ಬೇಕು ಅಂದರೆ ಪಾಪ ರಜತ್ಗೆ ನಿನ್ನೊಂದೇನು ಗೊತ್ತಾಗಲ್ಲ ಚೆನ್ನಾಗಿ. ಅವರು ಗೇಮನ್ನು ತುಂಬ ಚೆನ್ನಾಗಿ ಆಡಿಸಿದ್ರು, ಬಟ್ ಅವರಿಗೆ ಕೆಲವೊಂದು ಆ ಮಿಸ್ಟೇಕ್ಸ್ಗಳು ಗೊತ್ತಾಗಿಲ್ಲ. ಅದು ಓಕೆ, ಅವ್ರು ತಪ್ಪು ಮಾಡಿದ್ದಾರೆ, ಅವ್ರು ಒಪ್ಕೊಳ್ತಾ ಇದ್ದಾರೆ, ಸರ್ ನನಗೆ ಗೊತ್ತಾಗಿಲ್ಲ ಸರ್ ಅಂತಲೂ ಒಪ್ಕೊಳ್ತಾ ಇದ್ದಾರೆ. ಬಟ್ ನನಗೆ ಇಲ್ಲಿ ಗೊತ್ತಾಗ್ತಾ ಇಲ್ಲ, ಪ್ರೇಕ್ಷಕರು ನೀವು ಯಾಕೆ ಈ ಥರ ಟ್ರೋಲ್ ಮಾಡ್ತಾ ಇದ್ದೀರಾ? ಈ ಏನಕ್ಕೆ ಟ್ರೋಲ್ ಮಾಡ್ತಾ ಇದ್ದೀರಾ? ನಾನು ನಿನ್ನೆಯಿಂದ ನೋಡ್ತಾ ಇದ್ದೀನಿ, ಹನುಮಂತು ಅವರು ಟಿಕೆಟ್ ಫಿನಾಲೆ ವಿನ್ ಆಗಿದ್ದಾರೆ, ನಾವು ತುಂಬ ಸಂತೋಷವಾಗಿದ್ದೀವಿ, ಹ್ಯಾಪಿ ಆಯಿತಾ. ಓಕೆ, ಅವ್ರು ಟಿಕೆಟ್ ಫಿನಾಲೆ ವಿನ್ ಆಗಿದ್ದಾರೆ, ಓಕೆ, ಒಳ್ಳೇದಾಗಲಿ. ಬಟ್ ಯಾಕೆ ಉಳಿದ ಕಂಟೆಸ್ಟೆಂಟ್ಗಳನ್ನ ನೀವು ಟ್ರೋಲ್ ಯಾಕೆ ಮಾಡ್ತಾ ಇದ್ದೀರಾ? ಇಲ್ಲಿ ನೀವು ಉಗ್ರ ಮಂಜು ಅವರಿಗೆ ಮೋಸ ಆಗಿದೆ ಮೋಸ ಆಗಿದೆ ಅಂತೀರಲ್ಲ, ಅಕಸ್ಮಾತ್ ಹಂಗೆ ಮೋಸ ಆಗಿದ್ರೆ ಖಂಡಿತವಾಗೂ ಸುದೀಪ್ ಸರ್ ಅವ್ರು ಕೇಳ್ತಾರೆ. ಈಗ ಭವ್ಯಗೌಡ ಇವಾಗ ತಪ್ಪೇ ಮಾಡಿ ಗೇಮ್ ಆಡಿದ್ರೆ ಖಂಡಿತವಾಗ್ಲೂ ಅದಕ್ಕೆ ತಕ್ಕ ಶಿಕ್ಷೆನ ಅನುಭವಿಸ್ತಾರೆ ಭವ್ಯಗೌಡ, ಇಲ್ಲ ಸಾರಿ ಕೇಳ್ತಾರೆ. ಇಡೀ ವೀಕು ಅಷ್ಟು ಕಷ್ಟಪಟ್ಕೊಂಡು ಆಡಿದ್ದಾರೆ, ಅದಕ್ಕಾದ್ರೂ ಮರ್ಯಾದೆ ಕೊಡಿಯಲ್ಲ. ನೀವು ಹಿಂಗೆ ಟ್ರೋಲ್ ಮಾಡೋದ್ರಿಂದ ಆಯಿತಾ ಏನು ಸಿಗುತ್ತೆ? ಅಟ್ಲೀಸ್ಟ್ ಒಂದು ವೀಕು ಒಂದು ಹೆಣ್ಮಗಳಷ್ಟು ಕಷ್ಟಪಟ್ಕೊಂಡು ಆಡಿದಾಳೆ ಆಯಿತಾ, ಅದಕ್ಕಾದ್ರೂ ಒಂಚೂರು ಮರ್ಯಾದೆ ಕೊಡಿ. ಹಾಗಾದರೆ ಉಗ್ರಂ ಮಂಜು ಗೌತಮಿ ಯಾವುದೂ ತಪ್ಪೇ ಮಾಡಿಲ್ವಾ? ಹಾಗಾದರೆ ಇಲ್ಲಿ ಗೇಮನ್ನು ಅವ್ರು ಮಾತ್ರ ಪರ್ಫೆಕ್ಟಾಗಿ ಆಡಿದಾರ? ಇಲ್ಲ ಅಂತಂದರೆ ಈಗ ರಜತ್ ಅವರು ಒಂದು ರೆಫ್ರಿ ಆಗಿ ಅವ್ರು ಮಾಡೋದನ್ನು ಅವ್ರು ಮಾಡಿದ್ದಾರೆ, ಕೆಲವೊಂದು ಅವರಿಂದ ತಪ್ಪಾಗಿರ್ಬೋದು, ಅವ್ರು ಒಪ್ಕೊಳ್ತಾ ಇದ್ದಾರೆ, ಸರಿನಾ? ಇದು ಹೆಂಗಾಗ್ತಾ ಇದೆ ಗೊತ್ತಾ, ಶೋ ಹೆಂಗಾಗ್ತಾ ಇದೆ ಅಂತಂದರೆ ಇಲ್ಲಿ ನೀವೇನು ಎಕ್ಸ್ಪೆಕ್ಟೇ ಮಾಡೋಕ್ಕಾಗ್ತಾ ಇಲ್ಲ. ಯಾರು ವಿನ್ನರ್ ಆಗ್ತಾರೆ, ಯಾರು ರನ್ನರ್ ಅಪ್ ಆಗ್ತಾರೆ, ಇದು ಯಾರು ಫೈನಲಿಗೆ ಹೋಗ್ತಾರೆ, ಯಾವುದನ್ನು ಕೂಡ ನಾವು ಎಕ್ಸ್ಪೆಕ್ಟೇ ಮಾಡೋಂಗಿಲ್ಲ, ಒಂದು ಕನ್ಕ್ಲೂಷನಿಗೂ ಬರೋಂಗಿಲ್ಲ. ಯಾಕೆಂದರೆ ಎನಿಥಿಂಗ್ ಇನ್ ಹ್ಯಾಪನ್. ಈಗ ತುಂಬ ಬೇಜಾರಾಗುತ್ತೆ. ಯಾಕೆಂದರೆ ಏನೊಂದು ಈ ಟಿಕೆಟ್ ಫಿನಾಲೆ ಒಂದು ವೀಕ್ ಇದೆ, ಇದನ್ನು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ನೋಡೋದು. ಓಕೆ, ಎಲ್ಲರೂ ತುಂಬ ಚೆನ್ನಾಗಿ ಗೇಮ್ ಆಡ್ತಾ ಇದ್ದಾರೆ, ಸೂಪರ್ ಡೂಪರಾಗಿ ಗೇಮ್ ಆಡ್ತಾ ಇದ್ದಾರೆ, ತುಂಬ ಟಫ್ ಗೇಮ್ಗಳು ಆಡ್ತಾ ಇದ್ದಾರೆ ಅಂತ. ಬಟ್ ಇವಾಗ ನಮಗೇನು ಅನ್ನಿಸ್ತಾ ಇದೆ ಅಂದರೆ, ಆ ಯಾವ ಗೇಮು ಕೂಡ ನ್ಯಾಯವಾಗಿ ಆಡಿಲ್ಲ ಅಂತೇಳಿ ಟ್ರೋಲ್ ಮಾಡ್ತಾ ಇದ್ದರೆ ತುಂಬ ನೋವಾಗುತ್ತೆ ಆಯಿತಾ. ಓಕೆ, ಯಾವುದೋ ಒಂದು ಗೇಮಲ್ಲಿ ಫೋಲ್ ಆಗಿರ್ಬೋದು, ಬಟ್ ನೀವು ಇಡೀ ಗೇಮನ್ನೇ ನೀವು ಆಯಿತಾ ತಪ್ಪಾಗಿ ಆಡಿದ್ದಾರೆ ಆಯಿತಾ, ಇಡೀ ಗೇಮ್ನೇ ಇವರು ಆಯಿತಾ ಯಾವುದು ಇವರು ಸರಿಯಾಗಿ ಗೆದ್ದಿಲ್ಲ, ಇವರು ಮೋಸ ಮಾಡಿದ್ದಾರೆ, ಉಗ್ರಂ ಮಂಜು ಅವ್ರಿಗೆ ಮೋಸ ಆಗಿದೆ ಅಂದರೆ ನಿಜವಾಗ್ಲೂ ಕೂಡ ಮೋಕ್ಷಿತಾ ಮತ್ತು ಭವ್ಯಗೌಡ ಸೂಪರ್ ಡೂಪರಾಗಿ ಗೇಮ್ ಆಡಿದ್ದಾರೆ ಆಯಿತಾ. ಅದು ಹನುಮಂತು ಕೂಡ ಅವರೊಟ್ಟಿಗೆ ಸೂಪರಾಗಿ ಗೇಮ್ ಆಡಿದ್ದಾರೆ. ಇಲ್ಲಿ ಇವಾಗ ಈಗ ಎಲ್ಲರ ದೃಷ್ಟಿಯಲ್ಲಿ ಏನಾಗ್ತಾ ಇದೆ ಅಂತಂದರೆ, ಭವ್ಯಗೌಡ, ಮೋಕ್ಷಿತ ಇವರು ಆಯಿತಾ ಆನೆಸ್ಟಾಗಿ ಗೇಮ್ ಆಡಿಲ್ಲ, ಉಗ್ರಂ ಮಂಜು ಗೌತಮಿನೇ ಸೂಪರಾಗಿ ಗೇಮ್ ಆಡಿದ್ದಾರೆ ಅಂತ ಏನಕ್ಕೆ ಈ ಥರ ಟ್ರೋಲ್ ಮಾಡ್ತಾ ಇದ್ದೀರಾ? ಮೊನ್ನೆ ತನಕ ವಿನ್ ಆಗ್ತಾರೆ ಅಂತಿದ್ದಂತಹ ತ್ರಿವಿಕ್ರಮ್ ಅವ್ರನ್ನ ಇವತ್ತು ಅದೇ ಪ್ರೇಕ್ಷಕರು ಇಲ್ಲ ಅವರೆಲ್ಲಿ ವಿನ್ ಆಗ್ತಾರೆ, ಅವನಿಗೆ ಆಟಿಟ್ಯೂಡ್ ಜಾಸ್ತಿ, ಅವ್ನು ತ್ರಿವಿಕ್ರಮ್ ವಿನ್ನೇ ಆಗಬಾರ್ದು. ಒಂದು ಇದರಲ್ಲಿ ಹೆಂಗೆ ಡಿಸೈಡ್ ಮಾಡ್ತೀರಾ? ನನಗಂತೂ ಹೆಂಗೆ ಗೊತ್ತಾ, ತುಂಬ ಸೂಪರಾಗಿ ಗೊತ್ತಾಯ್ತು ನನಗೆ. ನಾವು ಯಾರನ್ನೂ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ 11 ಇವರೇ ವಿನ್ ಆಗ್ತಾರೆ ಅಂತ ಖಂಡಿತವಾಗೂ ಹೇಳೋಕ್ಕಾಗಲ್ಲ. ಯಾಕೆಂದರೆ ಇಲ್ಲಿ ಏನು ಬೇಕಾದರೂ ಆಗ್ಬೋದು. ಯಾಕೆಂದರೆ ಇಲ್ಲಿ ಎಲ್ಲವೂ ಕೂಡ ಆಯಿತಾ ಬುಡ ಮೇಲು ಅಂತಲೇ ಹೇಳ್ಬೋದು. ಅಷ್ಟು ಒಂದು ವೀಕೆಂಡ್ ಪೂರ್ತಿ ಅಂದರೆ ಸೋಮವಾರದಿಂದ ಶುಕ್ರವಾರದ ತನಕ ಉಸಿರು ಬಿಟ್ಕೊಂಡು ಗೇಮ್ ಆಡಿದಂತಹ ಭವ್ಯಗೌಡ ಆಗಿರ್ಬೋದು, ಮೋಕ್ಷಿತ ಆಗಿರ್ಬೋದು, ಅವರ ಗೇಮಿಗೆ ಬೆಲೆ ಇಲ್ವಾ? ರಜತ್ತು ಈಗ ಒಂದು ಉಸ್ತುವಾರಿಯಾಗಿ ತಪ್ಪು ಮಾಡಿದರೆ ಅದನ್ನು ಅವರಿಗೆ ಪನಿಷ್ಮೆಂಟು ಅವ್ರು ಹೇಳಬೇಕಿತ್ತು. ಕೆಲವೊಂದು ಗೇಮು ಅಂತ ಬಂದಾಗ ತಪ್ಪಾಗ್ತವೆ, ಎರಡು ಕಡೆಯಿಂದನೂ ತಪ್ಪಾಗಿದ್ದಾವೆ. ಈಗ ಉಗ್ರಂ ಮಂಜು ಗೌತಮಿನೂ ತಪ್ಪು ಮಾಡಿದ್ದಾರೆ, ಈ ಕಡೆ ಟೀಮವರು ಒಂದೊಂದು ತಪ್ಪು ಮಾಡಿದ್ದಾರೆ. ಬಟ್ ಹಂಗಂತ ಹೇಳ್ಬಿಟ್ಟು ನೀವು ಆಯಿತಾ ಏಕ್ದಮ್ಮು ಒಂದೇ ಕಡೆ ನೆಗೆಟಿವ್ ಸ್ಪ್ರೆಡ್ ಮಾಡ್ತಾ ಇದ್ದರೆ ಅವ್ರು ಏನಾಗಬೇಕು? ಇವತ್ತು ನಾನು ನೋಡ್ತಾ ಇದ್ದೀನಿ, ನಿನ್ನೆ ಹನುಮಂತು ಟಿಕೆಟ್ ಫಿನಾಲೆ ವಿನ್ ಆದ ನಂತರ ಎಷ್ಟು ವಿಷಯಗಳನ್ನ ನೆಗೆಟಿವ್ ಮಾಡ್ತಾ ಇದ್ದೀರಾ. ಏನು ಹೇಳಿದ್ರು ಕೂಡ ನೀವು ಅವ್ರು ಆಡಿರೋ ಗೇಮಿಗೆ ಮರ್ಯಾದೆ ಕೊಡ್ತೀರಾ, ಹಳೇದನ್ನೆಲ್ಲ ಬಿಟ್ಟಾಕಿ. ಏನು ಟಿಕೆಟ್ ಫಿನಾಲೆ ವೀಕಲ್ಲಿ ಅವ್ರು ಅಷ್ಟು ಕಷ್ಟಪಟ್ಟಿದ್ದಾರೆ, ಅದಕ್ಕೊಂದು ಮರ್ಯಾದೆ ಕೊಡಿ, ಅದಕ್ಕೊಂದು ಓಕೆ ನಿಮ್ಮ ಕಡೆಯಿಂದ ಅವ್ರನ್ನ ಕಾಂಗ್ರೆಸ್ ಮಾಡೋಕ್ಕಾಗ್ಲೂ ಪರವಾಗಿಲ್ಲ, ಆ ಗೇಮಿಗಾದರೂ ಮರ್ಯಾದೆ ಕೊಡಿ. ಓಕೆ, ಪ್ರೋಮೋ ಬಂದಿದೆ, ಓಕೆ, ಭವ್ಯಗೌಡನು ಬೈತಾ ಇದ್ದಾರೆ, ಅದೆಲ್ಲದೂ ಓಕೆ. ಬಟ್ ಆದರೆ ಇಲ್ಲಿ ನಾನು ಹೇಳೋದೇನು ಗೊತ್ತಾ, ಇಲ್ಲಿ ಯಾರು ತಪ್ಪೇ ಮಾಡಿಲ್ವಾ? ಯಾರು ಗೇಮಲ್ಲಿ ಫೋಲೇ ಮಾಡಿಲ್ವಾ? ಹಾಗಾದರೆ ಇಲ್ಲಿ ಯಾರು ವಿನ್ ಆಗ್ತಾರೆ ಅಂತ ನಾವು ಕನಸನ್ನೇ ಕಟ್ಕೊಳಕ್ಕಾಗಲ್ವಾ? ಮೊನ್ನೆ ತನಕ ಉತ್ತುಂಗದಲ್ಲಿದ್ದಂತಹ ತ್ರಿವಿಕ್ರಮ್ ಅವರು ಆಯಿತಾ ನಿನ್ನೆ ಒಂದು ದಿನಕ್ಕೆ ಪಾತಾಳಕ್ಕೆ ಹೋಗಿದ್ದಾರೆ. ಅಂದರೆ ಆ ಥರ ಆಗಿದೆ, ಆ ಥರ ಒಂದು ಟ್ರೋಲ್ ಮಾಡಿ ಆ ಥರ ಒಂದು ನೆಗೆಟಿವ್ ಸ್ಪ್ರೆಡ್ ಮಾಡ್ತಾರೆ. ಅಂದರೆ ನೋಡುವಂತಹ ಪ್ರೇಕ್ಷಕನಿಗೆ ಹೌದೇನೋ ತ್ರಿವಿಕ್ರಮರು ಹೀಗಿರ್ಬೋದೇನೋ, ಭವ್ಯಗೌಡ ಹೀಗಿರ್ಬೋದೇನೋ, ಮೋಕ್ಷಿತ ಹೀಗಿರ್ಬೋದೇನೋ ಅಂತ ಅವರ ಮನಸ್ಸಲ್ಲಿ ಒಂದು ವಿಷದ ಬೀಜನ ಬಿತ್ತುತ್ತಾ ಇದ್ದೀರಾ ಅಂತ ಗೊತ್ತಾಗ್ತಾ ಇದೆ. ಓಕೆ, ಫೈನು, ನಿಮಗೆ ಗೌತಮಿ ಉಗ್ರಂ ಮಂಜು ಸೂಪರಾಗಿ ಗೇಮ್ ಮಾಡಿದ್ದಾರೆ ಅಂದರೆ ಫೈನು, ಓಕೆ, ಅವ್ರು ನ್ಯಾಯವಾಗಿ ಗೇಮ್ ಮಾಡಿದ್ದಾರೆ ಅಂದರೆ ಅದಕ್ಕೂ ಸರಿನೇ. ಹಂಗಂತ ಹೇಳ್ಬಿಟ್ಟು ನಿನ್ನ ಉಳಿದವ್ರನ್ನ ನೀವು ಆಯ್ತು ಅವ್ರು ಆಡಿರೋ ಗೇಮಿಗೂ ಮರ್ಯಾದೆ ಕೊಡ್ದೇನೆ ಅವ್ರನ್ನ ಪಾತಾಳಕ್ಕೆ ತಳ್ಳೋದಿದೆಯಲ್ಲ, ಇದು ತುಂಬ ತಪ್ಪು. ಯಾಕೆಂದರೆ ಒಂದು ವೀಕು 5-6 ಗೇಮನ್ನು ಕಂಟಿನ್ಯೂಸ್ ಆಗಿ ಆಡೋದಿದೆಯಲ್ಲ, ಒಂದು ಸರಣಿ ಗೇಮ್ ಆಡೋದಿದೆಯಲ್ಲ, ತುಂಬ ಕಷ್ಟ. ನಿಜವಾಗ್ಲೂ ಕೂಡ ನನಗೆ ಏನೇನಿಸ್ತಾ ಇದೆ ಅಂತಂದರೆ, ಇಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೋ ಅದು ಗೊತ್ತಾಗಲ್ಲ ನಮಗೆ, ಯಾರು ಫೈನಲಿಗೆ ಹೋಗ್ತಾರೋ ಅದಂತೂ ಮೊದಲೇ ಗೊತ್ತಾಗಲ್ಲ. ಹಾಗಾದರೆ ನಾವಿಲ್ಲಿ ಏನು ಹೋಪ್ಸೇ ಇಟ್ಕೊಳಂಗಿಲ್ಲ. ಲಾಸ್ಟಿಗೆ ಬಿಗ್ ಬಾಸ್ ವಿನ್ನರ್ ಅವರು ಯಾರು ಬೇಕಾದರೂ ಆಗ್ಬೋದು, ಆಯಿತಾ? ನಾವು ಸುಮ್ಮನೆ ಅಂತ ಹೇಳ್ತೀವಲ್ಲ, ಇಲ್ಲ ಫಸ್ಟಿಂದ ಗೇಮ್ ಆಡ್ಕೊಂಡು ಬಂದಿದ್ದಾರೆ, ಅವ್ರು ಸೂಪರಾಗಿ ಆಡ್ತಿದ್ದಾರೆ, ಹಂಗೆ ಹಿಂಗೆ ಅಂತ ಹೇಳ್ತೀವಿ, ಅದು ಯಾವುದು ಕೂಡ ವರ್ಕೌಟ್ ಆಗಲ್ಲ ಅಂತ ಕಾಣಿಸ್ತಾ ಇದೆ.
ಒಟ್ಟಾರೆಯಾಗಿ ನನಗನ್ಸೋ ಪ್ರಕಾರವಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 11 ಏನಿದೆ, ಆ ವಿನ್ನಿಂಗ್ ಏನಿದೆ, ಆ ವಿನ್ನಿಂಗು ಲಾಸ್ಟ್ ಮೂಮೆಂಟ್ ತನಕನೂ ಸ್ನೇಹಿತರೆ ನೀವು ಯಾರನ್ನು ಗೆಸ್ ಮಾಡೋಕ್ಕಾಗಲ್ಲ, ಏನು ಬೇಕಾದರೂ ಆಗ್ಬೋದು. ಇಲ್ಲಿ ಏನು ಗೊತ್ತಾ, ಬಿಗ್ ಬಾಸ್ ಟೀಮು ಕೂಡ ಅವರು ಅವ್ರದ್ದೇ ಆದ ಒಂದು ಆಯಿತಾ ಏನಿದೆ ಪ್ಲ್ಯಾನು ಅದೇ ರೀತಿ ಮಾಡೋದು. ಇವತ್ತು ನೋಡಿದ್ರೆ ನಾವೆಲ್ಲರೂ ಕೂಡ ಓಕೆ ಈ ವೀಕೆಂಡು ಸೂಪರು, ಓಕೆ ನಮಗೆ ಬಿಗ್ ಬಾಸ್ ಕನ್ನಡ ಸೀಸನ್ನು 11ರಲ್ಲಿ ಟಿಕೆಟ್ ಫಿನಾಲೆ ವೀಕ್ನ ಎಲ್ಲರೂ ಸೂಪರಾಗಿ ಆಡಿದ್ದಾರೆ, ಓಕೆ ಎಲ್ಲರೂ ಸೂಪರ್ ಅಂತ ಅಂದ್ಕೊಂಡಿದ್ದು. ಬಟ್ ಇಲ್ಲಿ ಇಲ್ಲ, ಎಲ್ಲ ಗೇಮ್ಗಳು ಕೂಡ ಆಯಿತಾ ಇದಾಗಿದೆ, ಫೋಲ್ ಆಗಿದೆ, ರೆಫ್ರಿ ಕರೆಕ್ಟಾಗಿ ಆಯಿತಾ ನೋಡ್ಕೊಂಡಿಲ್ಲ, ಇವ್ರು ಗೆದ್ದಿರೋ ಗೇಮೆಲ್ಲ ಫೋಲ್ ಆಗಿದೆ ಅಂದರೆ ನಮಗೆ ಬೇಜಾರಾಗುತ್ತೆ. ಈಗ ನಮ್ಮ ಅಲ್ಲಿ ಬಂದಿರುವಂತಹ ಪ್ರೋಮೋ ಬಂದು ಒಂದು ಪ್ರೋಮೋ ಕಂಟೆಂಟಾಗಿ ತೋರಿಸಿದ್ದಾರೆ, ಎಲ್ಲ ಒಂದು ಕಡೆ ಫೋಲಾಗಿರುತ್ತೆ. ಆದರೆ ಪ್ರೇಕ್ಷಕರು ಆಯಿತಾ ಅದನ್ನು ಒಪ್ಕೊಂಡು ಸುಮ್ಮನೆ ಆಗಿದ್ದಾರೆ. ಆದರೆ ಅದನ್ನೇ ಒಂದು ಆಯಿತಾ ನೆಗೆಟಿವ್ ಮಾಡಬೇಕು ಅಂತ ನಿಂತಿರುವಂತಹ ಕೆಲವರು ಅದನ್ನೇ ಒಂದು ಕೆಲಸ ಮಾಡಿಕೊಂಡು ಯಾವ ಪ್ರೋಮೋ ಬಂದ ಮೇಲೆ ಫುಲ್ಲು ನೆಗೆಟಿವ್ ಮಾಡ್ತಾ ಇದ್ದಾರೆ ಆಯಿತಾ. ಅದು ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ ಆಯಿತಾ. ಅವರು ಪ್ರೋಮೋದಲ್ಲಿ ತೋರಿಸಿರೋದು ಒಂದೇ ಒಂದು ಕಂಟೆಂಟು ಅಷ್ಟೇ, ಏನೋ ನಮ್ಮ ಭವ್ಯಗೌಡ ಅಳ್ತಾ ಇರೋದು ಹಂಗಂತ ಮಾತ್ರಕ್ಕೆ ಭವ್ಯಗೌಡಗೆ ಬೈದಿದ್ದಾರೆ ಉಗ್ದಿದ್ದಾರೆ ಅನ್ನೋದಲ್ಲ, ಅವ್ರು ಹೇಳ್ತಿರೋದು ಅಂದರೆ ರಜತ್ ಅವರು ಎಲ್ಲೆಲ್ಲಿ ಫೋಲ್ ಮಾಡಿದ್ದಾರೆ ಅನ್ನೋದನ್ನು. ಅದನ್ನು ನೀವು ತಿಳ್ಕೊಂಡೆ ಒಂದು ಸೈಡಲ್ಲಿ ಇಲ್ಲ ಉಗ್ರ ಮಂಜು ನ್ಯಾಯ ಬೇಕು ಆಯಿತಾ, ಉಗ್ರ ಮಂಜು ನ್ಯಾಯ ಬೇಕು ಅಂದರೆ ನ್ಯಾಯ ತಗೊಳ್ಳಿ, ಯಾರು ಬೇಡ ಅಂತಿರೋದು, ಯಾರು ತಗೊಳ್ಳಿ ಅಲ್ಲ, ಯಾರು ನ್ಯಾಯ ಬೇಡ ಅಂತಿರೋದು ಕೇಳಿ ಸುದೀಪ್ ಸರ್ ಅವ್ರನ್ನ ಕೊಡಿಸಿ ಅಲ್ಲ ನ್ಯಾಯ. ಅಕಸ್ಮಾತ್ ಮೋಕ್ಷಿತ ತಪ್ಪಾಗೆ ಗೇಮ್ ಮಾಡಿದರೆ ಖಂಡಿತವಾಗೂ ಆಯಿತಾ ಸುದೀಪ್ ಸರ್ ಅವರು ಹೇಳ್ತಾರೆ, ವಿಡಿಯೋ ಪ್ಲೇ ಮಾಡ್ತಾರೆ. ಭವ್ಯಗೌಡ ಇವತ್ತೇನು ನಮ್ಮ ಹನುಮಂತಗೆ ಹೊಡೆದಿದ್ದನ್ನ ವಿಡಿಯೋ ಪ್ಲೇ ಮಾಡಿ ತೋರಿಸ್ತಾರೆ, ಅದೇ ರೀತಿ ಎಲ್ಲ ಇದನ್ನು ಪ್ಲೇ ಮಾಡಿ ತೋರಿಸ್ಲಿ, ಪ್ರೋಮೋದಲ್ಲಿ ಏನೇನು ತೋರಿಸ್ತಿದ್ದಾರೆ ಅದೆಲ್ಲ ವಿಡಿಯೋಗಳನ್ನು ಪ್ಲೇ ಮಾಡಿ ತೋರಿಸ್ಲಿ ನೋಡಿ. ಅಕಸ್ಮಾತ್ ತಪ್ಪಾಗಿದ್ದರೆ ಸಾರಿ ಕೇಳ್ತಾರೆ, ಅದರಲ್ಲಿ ಆಗೋದು ಏನಿದೆ, ಯಾಕಷ್ಟು ನೆಗೆಟಿವ್ ಮಾಡ್ತಾ ಇದ್ದೀರಾ? ಓಕೆ ಹನುಮಂತು ಗೆಲ್ತಾರ, ಕಪ್ಪು ಗೆಲ್ಲಿ, ಹನುಮಂತು ಟಿಕೆಟು ಫಿನಾಲೆ ವಿನ್ ಆಗಿದ್ದಾರೆ, ಅದೇ ರೀತಿ ಬಿಗ್ ಬಾಸ್ ಕನ್ನಡ ಸೀಸನ್ 11 ವಿನ್ ಆಗಲಿ, ನಾವು ಬೇಡ ಅಂತಿದ್ದೀವಾ? ಆಲ್ the best, ಒಳ್ಳೇದಾಗಲಿ, ಹನುಮಂತನೂ ಒಳ್ಳೆ ಹುಡುಗ. ಹಂಗಂದು ಮಾತ್ರಕ್ಕೆ ಆಯಿತಾ ಮೋಕ್ಷಿತನ್ನಾಗಲಿ ಭವ್ಯಗೌಡನ್ನಾಗಲಿ ತ್ರಿವಿಕ್ರಮ್ ಅವ್ರನ್ನಾಗಲಿ ಆಯಿತಾ ತುಂಬ ನೆಗೆಟಿವ್ ಮಾಡೋದಿದೆಯಲ್ಲ, ತುಂಬ ತಪ್ಪು ಆಯಿತಾ. ಏಯ್ ಇವಳೇನು ಮೋಕ್ಷಿತ ಮೋಕ್ಷಿತ ಅಂತಾಳೆ, ಯಾವಾಗ ನೋಡಿದ್ರು ಬರೀ ಅವಳು ಬಂದು 4 ದಿನ ಗೇಮ್ ಮಾಡಿದ ತಕ್ಷಣನೇ ಆಗ್ಬಿಡುತ್ತಾ, ಡೇ 1ಗಿಂತ ಬರೀ ಸುಮ್ಮನೆ ಇಟ್ಕೊಂಡು ಬಂದು ಇವಾಗ 4 ದಿನ ಗೇಮ್ ಮಾಡಿದ್ರೆ ಆಗ್ಬಿಡುತ್ತಾ ಅಂದರೆ, ಗೇಮ್ ಯಾವಾಗ ಆಡಿದ್ರು ಗೇಮೇನೆ, ಬರೀ ಗೇಮೇ ಅಲ್ಲ ಇದು. ಬಿಗ್ ಬಾಸ್ ಅನ್ನೋದು ಒಂದು ರಿಯಾಲಿಟಿ ಶೋ, ಇಲ್ಲಿ ವ್ಯಕ್ತಿತ್ವ ಕೂಡ ಮ್ಯಾಟ್ರ್ ಆಗುತ್ತೆ. ಮೋಕ್ಷಿತ ಡೇ 1ನಿಂದ ಅವಳ ಪಾಡಿಗೆ ಅವಳ ವ್ಯಕ್ತಿತ್ವ ಏನಿದೆ, ಅವಳು ಹೆಂಗಿದ್ಲು ಹೊರಗಡೆ ಹಂಗೆ ತೋರಿಸ್ಕೊಂತ ಬಂದಿದ್ದಾಳೆ. ಗೇಮು ಅಂತ ಬಂದಾಗ 100% ಕೊಟ್ಟಿದ್ದಾಳೆ. ಅದ್ಬಿಟ್ಟು ನೀವು ಈಗ 4 ದಿನದಲ್ಲಿ ಗೇಮ್ ಆಡಿ ಆಯಿತಾ ಮೋಕ್ಷಿತ ವಿನ್ ಆಗಬೇಕು ಅಂತೀಯ, ಮೋಕ್ಷಿತ ಫೈನಲಿಗೆ ಹೋಗ್ಬೇಕು ಅಂತೀಯ, ಅವಳು ಬರಲ್ಲ ಅವಳು ಅಲ್ಲ, ನೀವು ಯಾಕೆ ಅಷ್ಟು ಟೆನ್ಷನ್ ತಗೊಂತೀರಾ? ನಿಜವಾಗ್ಲೂ ಕೂಡ ಮೋಕ್ಷಿತ ಫೈನಲಿಗೆ ಬರಬೇಕು ಅಂತಿದ್ರೆ ಖಂಡಿತವಾಗೂ ಬರ್ತಾರೆ.
ಒಟ್ಟಾರೆ ಸ್ನೇಹಿತರೆ, ನನಗಂತೂ ಚೆನ್ನಾಗಿ ಗೊತ್ತಾಯಿತು. ಇಲ್ಲಿ ಏನು ಗೊತ್ತಾ, ಇಲ್ಲಿ ಯಾವನ್ನೂ ಕೂಡ ನಾವು ಒಂದು ಹೋಪ್ ಇಟ್ಕೋಬೇಡಿ ಅಂತೀನಿ ನಿಮ್ಮೆಲ್ಲರಿಗೂ ಅಷ್ಟೇ. ಯಾರ್ಯಾರು ಆಯಿತಾ ತ್ರಿವಿಕ್ರಮ್ ವಿನ್ ಆಗ್ತಾರೆ ಅಂದ್ಕೊಂತಿದ್ದೀರಾ, ಹೋಪ್ ಇಟ್ಕೋಬೇಡಿ. ಭವ್ಯಗೌಡ ವಿನ್ ಆಗ್ತಾರೆ ಅಂದ್ಕೊಂತಿದ್ದೀರಾ, ಹೋಪ್ ಇಟ್ಕೋಬೇಡಿ. ಮೋಕ್ಷಿತ ವಿನ್ ಆಗ್ತಾರೆ ಅಂದ್ಕೊಂತಿದ್ದೀರಾ, ಹೋಪ್ ಇಟ್ಕೋಬೇಡಿ. ಇವೆಲ್ಲವೂ ಕೂಡ ಎಂಡ್ ಆಫ್ the day ಏನು ಬೇಕಾದರೂ ಆಗ್ಬೋದು. ಏನು ಇನ್ನೇನಪ್ಪ ಆಯಿತಾ ವಿನ್ ಆಗ್ತಾರೆ ಅಂತ ನಮಗೊಂದು 2 ಡೇಸೋ 1 ಡೇಸೋ ಇರೋಬೇಕಾದ್ರೆ ಗೊತ್ತಾಗುತ್ತೆ. ಆವಾಗ ನಾವು ಅದ್ರ ಬಗ್ಗೆ ಮಾತಾಡೋಣ. ಅಲ್ಲಿ ತನಕ ನೀವೇನು ತಲೆನೇ ಕೆಡಿಸ್ಕೋಬೇಡಿ. ಯಾಕೆಂದರೆ ಸುಮ್ಮನೆ ಬಿಗ್ ಬಾಸ್ ನೋಡಿ. ಯಾಕೆಂದರೆ ಬಿಗ್ ಬಾಸಲ್ಲಿ ನಾವು ಅಂದ್ಕೊಂಡಿದ್ದೇ ಒಂದು, ಅದು ಆಗದೇ ಒಂದು. ಯಾಕೆಂದರೆ ಇವತ್ತಿನ ಎಲಿಮಿನೇಷನ್ ಕೂಡ ಅದೇ ರೀತಿ ಆಗಿದೆ. ಇವತ್ತಿನ ಎಲಿಮಿನೇಷನ್ ಕೂಡ ಆಯಿತಾ, ನಾನು ಪ್ರತಿ ಸರಿ ಹೇಳ್ತಾ ಇದ್ದೆ, ಕಪ್ಗೆಲ್ಲ ಕೆಪಾಸಿಟಿ ಇದೆ, ಕಪ್ಗೆಲ್ಲ ಕೆಪಾಸಿಟಿ ಇದೆ ಅಂತೇಳಿ. ಅವೆಲ್ಲವೂ ಹಂಗೆ ಸುಮ್ಮನೆ ನಾವು ಹೇಳೋದಷ್ಟೇ. ಅದೆಲ್ಲ ಆ ಬಿಗ್ ಬಾಸ್ ಅವ್ರು ಏನೇನು ನಿರ್ಧಾರ ತಗೊಂತಾರೆ ಅದ್ರ ಮೇಲೆ ಬಿಟ್ಟಿದ್ದು. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಆಯಿತಾ, ನಾನು ರಿವ್ಯೂವರ್ ಆಗಿ ನನಗೊಂದು ಅರ್ಥ ಆಗಿದ್ದೇನು ಗೊತ್ತಾ, ಅವತ್ತಿನ ಎಪಿಸೋಡ್ ಏನು ನಡೆಯುತ್ತೆ ಅದನ್ನು ರಿವ್ಯೂ ಕೊಡಬೇಕು, ಸುಮ್ಮನೆ ಇರಬೇಕು. ಯಾರನ್ನೂ ಕೂಡ ಆಯಿತಾ ನಾವು ಆಯಿತಾ ಇವ್ರು ಒಳ್ಳೆಯವರು, ಇವ್ರು ಕೆಟ್ಟರು, ಆಯಿತಾ ಇವರು ಫೋನ್ ಮಾಡಿದರು, ಇವ್ರು ಕರೆಕ್ಟಾಗಿ ಮಾಡಿದರು, ಆಯಿತಾ ಇವ್ರು ತುಂಬ ರೂಢಾಗಿ ಮಾಡ್ತಾರೆ, ಇವರು ತುಂಬ ಇದು ಮಾಡ್ತಾರೆ, ಹಾಗೆ ಏನು ಮಾತಾಡೋಕ್ಕೋಗ್ಬಾರ್ದು. ಏನು ಗಪ್ಚುಪ್ ಅವತ್ತಿನ ಎಪಿಸೋಡಲ್ಲಿ ಏನಾಗುತ್ತೆ ಅದನ್ನು ಹೇಳ್ಬೇಕು, ಸುಮ್ಮನಿರಬೇಕು ಆಯಿತಾ. ಇಲ್ಲಿ ನ್ಯಾಯ ಮಾತಾಡೋಕ್ಕೆ ಹೋಗಲೇಬಾರ್ದು ಆಯಿತಾ. ಇವ್ರು ಇಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಹೇಳೋಕ್ಕೂ ಹೋಗ್ಬಾರ್ದು. ಒಟ್ಟಾರೆ ಏನು ಗೊತ್ತಾ, ಅವತ್ತಿನ ಎಪಿಸೋಡ್ ನೋಡಬೇಕು, ಎಪಿಸೋಡಿಂದ ಮಾತಾಡಿದ್ವಾ, ಎಲ್ಲರ ಬಗ್ಗೆ ಒಂದು ರಿವ್ಯೂ ಕೊಟ್ವಾ, ಅವತ್ತೇನಾಯ್ತು ಅದನ್ನ ಹೇಳಿದ್ವಾ, ಸುಮ್ಮನಿದ್ಬಿಡ್ಬೇಕು. ಅದು ತುಂಬ ಚೆನ್ನಾಗಿ ನಂಗೆ ಅರ್ಥ ಆಯಿತು. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.